Ananya Bhat ಅಂತ ಹೇಳಿ ಒಂದು ಫೋಟೋವನ್ನ ತೋರಿಸಿದ್ರು. ಅದು ಅಸಲಿಗೆ ವಸಂತಿ ಫೋಟೋ ಅಂತ ಹೇಳಲಾಗ್ತಾ ಇದೆ. ಈ ವಸಂತಿ ರಂಗಪ್ರಸಾದ್ ಅವರ ಸೊಸೆ. ಈ ಸುಜಾತಾ ಭಟ್ಗೂ ಹಾಗೂ ರಂಗಪ್ರಸಾದ್ಗೂ ಹಾಗಾದ್ರೆ ಏನ್ ಸಂಬಂಧ ಅನ್ನುವಂತ ಪ್ರಶ್ನೆಗಳು ಈಗಾಗಲೇ ಕಾಡ್ತಾ ಇದೆ. ಇದೇ ಪ್ರಶ್ನೆಯನ್ನ Sujatha Bhat ಅವ್ರಿಗೂ ಕೂಡ ಮಾಡಿದಂತ ಸಂದರ್ಭದಲ್ಲಿ ರಂಗಪ್ರಸಾದ್ ಯಾರೋ ಗೊತ್ತೇ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಯಲ್ಲಿ ನನ್ಗವ್ರು ಯಾರು ಅಂತ ಗೊತ್ತೇ ಇಲ್ಲ ಅನ್ನುವಂತ ಸ್ಟೇಟ್ಮೆಂಟ್, ವಸಂತಿ ಕೂಡ ಗೊತ್ತಿಲ್ಲ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮಾಸ್ಟರ್ ಎಕ್ಸ್ಕ್ಲೂಸಿವ್. ರಿಪಬ್ಲಿಕ್ ಕನ್ನಡದಲ್ಲಿ ರಂಗಪ್ರಸಾದ್ ಜೊತೆಗೆ ಸುಜಾತ ಇವರಿಬ್ರು ಇರುವಂತ ಫೋಟೋ ಈಗ ರಿವೀಲ್. ರಂಗಪ್ರಸಾದ್ ಜೊತೆಗೆ ಸುಜಾತ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ, ಅದನ್ನ ಅದೇ ಮನೆಯಲ್ಲಿ ಇವರು ಲೀಸ್ಗಿದ್ರು ಅನ್ನುವಂತ ವಿಚಾರ, ಆದ್ರೆ ಅದೇ ಮನೆಯಲ್ಲಿ ಇದ್ದಂತಹ ಬೇರೆಯವರು ಕೂಡ ಅದೇ ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಗಮನಿಸ್ತಾ ಇದೀವಲ್ಲ ಫೋಟೋ, ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ ಸುಜಾತ ಮತ್ತು ರಂಗಪ್ರಸಾದ್. ಸುಜಾತ ಪಕ್ಕದಲ್ಲಿ ಇರುವಂತ ಫೋಟೋ ಅದು ರಂಗಪ್ರಸಾದ್ ಫೋಟೋ. ಆ ರಂಗಪ್ರಸಾದ್ ಫೋಟೋವನ್ನ ನೋಡ್ಕೊಂಬಿಡಿ, ಯಾಕಂದ್ರೆ ಇಲ್ಲಿವರೆಗೂ ಕೂಡ ಅವ್ರ ಫೋಟೋ ಸಿಕ್ಕಿರ್ಲಿಲ್ಲ. ವಸಂತಿ ಅವ್ರ ಸೊಸೆ ಫೋಟೋ ಸಿಕ್ಕಿತ್ತು, ಅದ್ ಹೇಗ್ ಸಿಕ್ಕಿತ್ತು ಅನ್ನುವಂಥದ್ದನ್ನ ಕೂಡ ಇನ್ನೇನ್ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದ್ರೆ ಇಲ್ಲಿವರೆಗೂ Sujatha Bhat ಹೇಳ್ತಾ ಇರೋದು ನನ್ಗೆ ಪರಿಚಯ ಇಲ್ಲ, ನನಗೆ ಗೊತ್ತಿಲ್ಲ, ನಾನ್ ಯಾಕೆ ಬೇರೆಯವ್ರ ಫೋಟೋ ತಗೊಳ್ಳಿ, Ananya Bhat ಅನ್ನೋವರೇ ನಮ್ಮ ಮಗಳು ಅನ್ನುವಂತ ವಿಚಾರ. ಆದ್ರೆ Sujatha Bhat ಬೆಂಗಳೂರಿಗೆ ಬಂದ ನಂತರದಲ್ಲಿ ಇಲ್ಲಿ ರಂಗಪ್ರಸಾದ್ ಅವರ ಮನೆಯಲ್ಲಿ ಆಶ್ರಯವನ್ನ ಪಡೆದುಕೊಳ್ತಾರೆ, ಅವರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಇರ್ತಾರೆ ಅನ್ನುವಂತ ಮಾಹಿತಿ. ಆದ್ರೆ ಅವರಿಬ್ರು ಕೂಡ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ ಕೂಡ ಈಗ ಗೊತ್ತಾಗ್ತಾ ಇರೋದು. ಇಲ್ಲಿ ಇಬ್ಬರು ಜೊತೆಯಲ್ಲಿ ಇರುವಂತ ಒಂದು ಫೋಟೋ ಈಗ ಸಿಗ್ತಾ ಇದೆ, ಎಕ್ಸ್ಕ್ಲೂಸಿವ್ ಫೋಟೋ. Ananya Bhat ಅಂತ ಹೇಳಿ ಒಂದು ಫೋಟೋವನ್ನ ತೋರಿಸಿದ್ರು, ಅದು ಅಸಲಿಗೆ ವಸಂತಿ ಫೋಟೋ ಅಂತ ಹೇಳಲಾಗ್ತಾ ಇದೆ. ಈ ವಸಂತಿ ರಂಗಪ್ರಸಾದ್ ಅವರ ಸೊಸೆ. ಈ ಸುಜಾತಾ ಭಟ್ಗೂ ಹಾಗೂ ರಂಗಪ್ರಸಾದ್ಗೂ ಹಾಗಾದ್ರೆ ಏನ್ ಸಂಬಂಧ ಅನ್ನುವಂತ ಪ್ರಶ್ನೆಗಳು ಈಗಾಗಲೇ ಕಾಡ್ತಾ ಇದೆ. ಇದೇ ಪ್ರಶ್ನೆಯನ್ನ Sujatha Bhat ಅವ್ರಿಗೂ ಕೂಡ ಮಾಡಿದಂತ ಸಂದರ್ಭದಲ್ಲಿ ರಂಗಪ್ರಸಾದ್ ಯಾರೋ ಗೊತ್ತೇ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಯಲ್ಲಿ ನನ್ಗವ್ರು ಯಾರು ಅಂತ ಗೊತ್ತೇ ಇಲ್ಲ ಅನ್ನುವಂತ ಸ್ಟೇಟ್ಮೆಂಟ್, ವಸಂತಿ ಕೂಡ ಗೊತ್ತಿಲ್ಲ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮಾಸ್ಟರ್ ಎಕ್ಸ್ಕ್ಲೂಸಿವ್. ರಿಪಬ್ಲಿಕ್ ಕನ್ನಡದಲ್ಲಿ ರಂಗಪ್ರಸಾದ್ ಜೊತೆಗೆ ಸುಜಾತ ಇವರಿಬ್ರು ಇರುವಂತ ಫೋಟೋ ಈಗ ರಿವೀಲ್. ರಂಗಪ್ರಸಾದ್ ಜೊತೆಗೆ ಸುಜಾತ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ, ಅದನ್ನ ಅದೇ ಮನೆಯಲ್ಲಿ ಇವರು ಲೀಸ್ಗಿದ್ರು ಅನ್ನುವಂತ ವಿಚಾರ, ಆದ್ರೆ ಅದೇ ಮನೆಯಲ್ಲಿ ಇದ್ದಂತಹ ಬೇರೆಯವರು ಕೂಡ ಅದೇ ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಗಮನಿಸ್ತಾ ಇದೀವಲ್ಲ ಫೋಟೋ, ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ ಸುಜಾತ ಮತ್ತು ರಂಗಪ್ರಸಾದ್. ಸುಜಾತ ಪಕ್ಕದಲ್ಲಿ ಇರುವಂತ ಫೋಟೋ ಅದು ರಂಗಪ್ರಸಾದ್ ಫೋಟೋ. ಆ ರಂಗಪ್ರಸಾದ್ ಫೋಟೋವನ್ನ ನೋಡ್ಕೊಂಬಿಡಿ, ಯಾಕಂದ್ರೆ ಇಲ್ಲಿವರೆಗೂ ಕೂಡ ಅವ್ರ ಫೋಟೋ ಸಿಕ್ಕಿರ್ಲಿಲ್ಲ. ವಸಂತಿ ಅವ್ರ ಸೊಸೆ ಫೋಟೋ ಸಿಕ್ಕಿತ್ತು. ಅದ್ ಹೇಗ್ ಸಿಕ್ಕಿತ್ತು ಅನ್ನುವಂಥದ್ದನ್ನ ಕೂಡ ಇನ್ನೇನ್ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದ್ರೆ ಇಲ್ಲಿವರೆಗೂ Sujatha Bhat ಹೇಳ್ತಾ ಇರೋದು ನನ್ಗೆ ಪರಿಚಯ ಇಲ್ಲ, ನನಗೆ ಗೊತ್ತಿಲ್ಲ, ನಾನ್ ಯಾಕೆ ಬೇರೆಯವ್ರ ಫೋಟೋ ತಗೊಳ್ಳಿ, Ananya Bhat ಅನ್ನೋವರೇ ನಮ್ಮ ಮಗಳು ಅನ್ನುವಂತ ವಿಚಾರ. ಆದ್ರೆ Sujatha Bhat ಬೆಂಗಳೂರಿಗೆ ಬಂದ ನಂತರದಲ್ಲಿ ಇಲ್ಲಿ ರಂಗಪ್ರಸಾದ್ ಅವರ ಮನೆಯಲ್ಲಿ ಆಶ್ರಯವನ್ನ ಪಡೆದುಕೊಳ್ತಾರೆ, ಅವರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಇರ್ತಾರೆ ಅನ್ನುವಂತ ಮಾಹಿತಿ. ಆದ್ರೆ ಅವರಿಬ್ರು ಕೂಡ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ ಕೂಡ ಈಗ ಗೊತ್ತಾಗ್ತಾ ಇರೋದು. ಇಲ್ಲಿ ಇಬ್ಬರು ಜೊತೆಯಲ್ಲಿ ಇರುವಂತ ಒಂದು ಫೋಟೋ ಈಗ ಸಿಗ್ತಾ ಇದೆ, ಎಕ್ಸ್ಕ್ಲೂಸಿವ್ ಫೋಟೋ. Ananya Bhat ಅಂತ ಹೇಳಿ ಒಂದು ಫೋಟೋವನ್ನ ತೋರಿಸಿದ್ರು, ಅದು ಅಸಲಿಗೆ ವಸಂತಿ ಫೋಟೋ ಅಂತ ಹೇಳಲಾಗ್ತಾ ಇದೆ. ಈ ವಸಂತಿ ರಂಗಪ್ರಸಾದ್ ಅವರ ಸೊಸೆ. ಈ ಸುಜಾತಾ ಭಟ್ಗೂ ಹಾಗೂ ರಂಗಪ್ರಸಾದ್ಗೂ ಹಾಗಾದ್ರೆ ಏನ್ ಸಂಬಂಧ ಅನ್ನುವಂತ ಪ್ರಶ್ನೆಗಳು ಈಗಾಗಲೇ ಕಾಡ್ತಾ ಇದೆ. ಇದೇ ಪ್ರಶ್ನೆಯನ್ನ Sujatha Bhat ಅವ್ರಿಗೂ ಕೂಡ ಮಾಡಿದಂತ ಸಂದರ್ಭದಲ್ಲಿ ರಂಗಪ್ರಸಾದ್ ಯಾರೋ ಗೊತ್ತೇ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಯಲ್ಲಿ ನನ್ಗವ್ರು ಯಾರು ಅಂತ ಗೊತ್ತೇ ಇಲ್ಲ ಅನ್ನುವಂತ ಸ್ಟೇಟ್ಮೆಂಟ್, ವಸಂತಿ ಕೂಡ ಗೊತ್ತಿಲ್ಲ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮಾಸ್ಟರ್ ಎಕ್ಸ್ಕ್ಲೂಸಿವ್. ರಿಪಬ್ಲಿಕ್ ಕನ್ನಡದಲ್ಲಿ ರಂಗಪ್ರಸಾದ್ ಜೊತೆಗೆ ಸುಜಾತ ಇವರಿಬ್ರು ಇರುವಂತ ಫೋಟೋ ಈಗ ರಿವೀಲ್. ರಂಗಪ್ರಸಾದ್ ಜೊತೆಗೆ ಸುಜಾತ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ, ಅದನ್ನ ಅದೇ ಮನೆಯಲ್ಲಿ ಇವರು ಲೀಸ್ಗಿದ್ರು ಅನ್ನುವಂತ ವಿಚಾರ. ಆದ್ರೆ ಅದೇ ಮನೆಯಲ್ಲಿ ಇದ್ದಂತಹ ಬೇರೆಯವರು ಕೂಡ ಅದೇ ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಗಮನಿಸ್ತಾ ಇದೀವಲ್ಲ ಫೋಟೋ, ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ ಸುಜಾತ ಮತ್ತು ರಂಗಪ್ರಸಾದ್. ಸುಜಾತ ಪಕ್ಕದಲ್ಲಿ ಇರುವಂತ ಫೋಟೋ ಅದು ರಂಗಪ್ರಸಾದ್ ಫೋಟೋ. ಆ ರಂಗಪ್ರಸಾದ್ ಫೋಟೋವನ್ನ ನೋಡ್ಕೊಂಡ್ಬಿಡಿ, ಯಾಕಂದ್ರೆ ಇಲ್ಲಿವರೆಗೂ ಕೂಡ ಅವ್ರ ಫೋಟೋ ಸಿಕ್ಕಿರ್ಲಿಲ್ಲ. ವಸಂತಿ ಅವ್ರ ಸೊಸೆ ಫೋಟೋ ಸಿಕ್ಕಿತ್ತು, ಅದ್ ಹೇಗ್ ಸಿಕ್ಕಿತ್ತು ಅನ್ನುವಂಥದ್ದನ್ನ ಕೂಡ ಇನ್ನೇನ್ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದ್ರೆ ಇಲ್ಲಿವರೆಗೂ Sujatha Bhat ಹೇಳ್ತಾ ಇರೋದು ನನ್ಗೆ ಪರಿಚಯ ಇಲ್ಲ, ನನಗೆ ಗೊತ್ತಿಲ್ಲ, ನಾನ್ ಯಾಕೆ ಬೇರೆಯವ್ರ ಫೋಟೋ ತಗೊಳ್ಳಿ, Ananya Bhat ಅನ್ನೋವರೇ ನಮ್ಮ ಮಗಳು ಅನ್ನುವಂತ ವಿಚಾರ. ಆದ್ರೆ Sujatha Bhat ಬೆಂಗಳೂರಿಗೆ ಬಂದ ನಂತರದಲ್ಲಿ ಇಲ್ಲಿ ರಂಗಪ್ರಸಾದ್ ಅವರ ಮನೆಯಲ್ಲಿ ಆಶ್ರಯವನ್ನ ಪಡೆದುಕೊಳ್ತಾರೆ, ಅವರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಇರ್ತಾರೆ ಅನ್ನುವಂತ ಮಾಹಿತಿ. ಆದ್ರೆ ಅವರಿಬ್ರು ಕೂಡ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ ಕೂಡ ಈಗ ಗೊತ್ತಾಗ್ತಾ ಇರೋದು. ಇಲ್ಲಿ ಇಬ್ಬರು ಜೊತೆಯಲ್ಲಿ ಇರುವಂತ ಒಂದು ಫೋಟೋ ಈಗ ಸಿಗ್ತಾ ಇದೆ, ಎಕ್ಸ್ಕ್ಲೂಸಿವ್ ಫೋಟೋ. Ananya Bhat ಅಂತ ಹೇಳಿ ಒಂದು ಫೋಟೋವನ್ನ ತೋರಿಸಿದ್ರು, ಅದು ಅಸಲಿಗೆ ವಸಂತಿ ಫೋಟೋ ಅಂತ ಹೇಳಲಾಗ್ತಾ ಇದೆ. ಈ ವಸಂತಿ ರಂಗಪ್ರಸಾದ್ ಅವರ ಸೊಸೆ. ಈ ಸುಜಾತಾ ಭಟ್ಗೂ ಹಾಗೂ ರಂಗಪ್ರಸಾದ್ಗೂ ಹಾಗಾದ್ರೆ ಏನ್ ಸಂಬಂಧ ಅನ್ನುವಂತ ಪ್ರಶ್ನೆಗಳು ಈಗಾಗಲೇ ಕಾಡ್ತಾ ಇದೆ. ಇದೇ ಪ್ರಶ್ನೆಯನ್ನ Sujatha Bhat ಅವ್ರಿಗೂ ಕೂಡ ಮಾಡಿದಂತ ಸಂದರ್ಭದಲ್ಲಿ ರಂಗಪ್ರಸಾದ್ ಯಾರೋ ಗೊತ್ತೇ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಯಲ್ಲಿ ನನ್ಗವ್ರು ಯಾರು ಅಂತ ಗೊತ್ತೇ ಇಲ್ಲ ಅನ್ನುವಂತ ಸ್ಟೇಟ್ಮೆಂಟ್, ವಸಂತಿ ಕೂಡ ಗೊತ್ತಿಲ್ಲ.
Republic ಕನ್ನಡದಲ್ಲಿ ಮತ್ತೊಂದು ಮಾಸ್ಟರ್ ಎಕ್ಸ್ಕ್ಲೂಸಿವ್. ರಿಪಬ್ಲಿಕ್ ಕನ್ನಡದಲ್ಲಿ ರಂಗಪ್ರಸಾದ್ ಜೊತೆಗೆ ಸುಜಾತ ಇವರಿಬ್ರು ಇರುವಂತ ಫೋಟೋ ಈಗ ರಿವೀಲ್. ರಂಗಪ್ರಸಾದ್ ಜೊತೆಗೆ ಸುಜಾತ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ, ಅದನ್ನ ಅದೇ ಮನೆಯಲ್ಲಿ ಇವರು ಲೀಸ್ಗಿದ್ರು ಅನ್ನುವಂತ ವಿಚಾರ. ಆದ್ರೆ ಅದೇ ಮನೆಯಲ್ಲಿ ಇದ್ದಂತಹ ಬೇರೆಯವರು ಕೂಡ ಅದೇ ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಗಮನಿಸ್ತಾ ಇದೀವಲ್ಲ ಫೋಟೋ, ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ ಸುಜಾತ ಮತ್ತು ರಂಗಪ್ರಸಾದ್. ಸುಜಾತ ಪಕ್ಕದಲ್ಲಿ ಇರುವಂತ ಫೋಟೋ ಅದು ರಂಗಪ್ರಸಾದ್ ಫೋಟೋ. ಆ ರಂಗಪ್ರಸಾದ್ ಫೋಟೋವನ್ನ ನೋಡ್ಕೊಂಬಿಡಿ, ಯಾಕಂದ್ರೆ ಇಲ್ಲಿವರೆಗೂ ಕೂಡ ಅವ್ರ ಫೋಟೋ ಸಿಕ್ಕಿರ್ಲಿಲ್ಲ. ವಸಂತಿ ಅವ್ರ ಸೊಸೆ ಫೋಟೋ ಸಿಕ್ಕಿತ್ತು, ಅದ್ ಹೇಗ್ ಸಿಕ್ಕಿತ್ತು ಅನ್ನುವಂಥದ್ದನ್ನ ಕೂಡ ಇನ್ನೇನ್ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದ್ರೆ ಇಲ್ಲಿವರೆಗೂ Sujatha Bhat ಹೇಳ್ತಾ ಇರೋದು ನನ್ಗೆ ಪರಿಚಯ ಇಲ್ಲ, ನನಗೆ ಗೊತ್ತಿಲ್ಲ, ನಾನ್ ಯಾಕೆ ಬೇರೆಯವ್ರ ಫೋಟೋ ತಗೊಳ್ಳಿ, Ananya Bhat ಅನ್ನೋವರೇ ನಮ್ಮ ಮಗಳು ಅನ್ನುವಂತ ವಿಚಾರ. ಆದ್ರೆ Sujatha Bhat ಬೆಂಗಳೂರಿಗೆ ಬಂದ ನಂತರದಲ್ಲಿ ಇಲ್ಲಿ ರಂಗಪ್ರಸಾದ್ ಅವರ ಮನೆಯಲ್ಲಿ ಆಶ್ರಯವನ್ನ ಪಡೆದುಕೊಳ್ತಾರೆ, ಅವರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಇರ್ತಾರೆ ಅನ್ನುವಂತ ಮಾಹಿತಿ. ಆದ್ರೆ ಅವರಿಬ್ರು ಕೂಡ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂತ ವಿಚಾರ ಕೂಡ ಈಗ ಗೊತ್ತಾಗ್ತಾ ಇರೋದು. ಇಲ್ಲಿ ಇಬ್ಬರು ಜೊತೆಯಲ್ಲಿ ಇರುವಂತ ಒಂದು ಫೋಟೋ ಈಗ ಸಿಗ್ತಾ ಇದೆ, ಎಕ್ಸ್ಕ್ಲೂಸಿವ್ ಫೋಟೋ. Ananya Bhat ಅಂತ ಹೇಳಿ ಒಂದು ಫೋಟೋವನ್ನ ತೋರಿಸಿದ್ರು, ಅದು ಅಸಲಿಗೆ ವಸಂತಿ ಫೋಟೋ ಅಂತ ಹೇಳಲಾಗ್ತಾ ಇದೆ. ಈ ವಸಂತಿ ರಂಗಪ್ರಸಾದ್ ಅವರ ಸೊಸೆ. ಈ ಸುಜಾತಾ ಭಟ್ಗೂ ಹಾಗೂ ರಂಗಪ್ರಸಾದ್ಗೂ ಹಾಗಾದ್ರೆ ಏನ್ ಸಂಬಂಧ ಅನ್ನುವಂತ ಪ್ರಶ್ನೆಗಳು ಈಗಾಗಲೇ ಕಾಡ್ತಾ ಇದೆ. ಇದೇ ಪ್ರಶ್ನೆಯನ್ನ Sujatha Bhat ಅವ್ರಿಗೂ ಕೂಡ ಮಾಡಿದಂತ ಸಂದರ್ಭದಲ್ಲಿ ರಂಗಪ್ರಸಾದ್ ಯಾರೋ ಗೊತ್ತೇ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಯಲ್ಲಿ ನನ್ಗವ್ರು ಯಾರು ಅಂತ ಗೊತ್ತೇ ಇಲ್ಲ ಅನ್ನುವಂತ ಸ್ಟೇಟ್ಮೆಂಟ್, ವಸಂತಿ ಕೂಡ ಗೊತ್ತಿಲ್ಲ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮಾಸ್ಟರ್ ಎಕ್ಸ್ಕ್ಲೂಸಿವ್. ರಿಪಬ್ಲಿಕ್ ಕನ್ನಡದಲ್ಲಿ ರಂಗಪ್ರಸಾದ್ ಜೊತೆಗೆ ಸುಜಾತ.